ಹ್ಞೂ ಹ್ಞೂ ಮಗ, ಹ್ಞೂ ಕಟ್ಟು ಮತ್ತೆ. ಅಮ್ಮ, ಎಷ್ಟು ಕಟ್ಟನಮ್ಮ? ಹಾಕು ಹಾಕು ಹಾಕು. ಅವ್ವ, ಯಾವ್ದಕ್ಕೂ ಇರಲಿ, ಹೊಸ ಹೊಸನೇ ಕಟ್ಕೊಳ್ಳೋದಲ್ಲ ಮಗ. 5,000 ಹಾಕಿಗೆ ಫಸ್ಟು. ಏ, ಲಕ್ಷ ಅದೇ ಬಿಡಮ್ಮ. ಏನು ಒಂದ್ಸತ ಹೋದ್ರೆ ಇನ್ನೊಂದ್ಸತ್ ಗೆಲ್ಲಕ್ಕಿಲ್ವಾ? 10,000 ಹಾಕ್ತೀನಿ. ಹ್ಞೂ, ಸರಿ ಸರಿ, ಆಯಿತು, ಹಾಕು. ವಾ, ಅಮ್ಮ, ಬತ್ತು ಬತ್ತ ಚಿನ್ನು, ಬತ್ತ. ಅವ್ವ, ಲಕ್ಷದ 10,000 ರೂಪಾಯಿ ಆಯಿತು. ಹ್ಞೂ ಚಿನ್ನು, ಡ್ರಾ ಮಾಡ್ಕೊಬಿಡದ. ಲಕ್ಷವ 10,000 ಅಲ್ಲಿ ಮಡಿಕೊಳ್ಳದ. ಅಮ್ಮ, ಸುಮ್ ಕುತ್ಕೊ ನೀನು. ಏ ಒಳ್ಳೆ ಏನು ಆತ್ರ ಗಟ ಅಂಜನೆ ನಂಗೆ ಆಡ್ಬೇಡ. ಸುಮ್ಮನಿರಮ್ಮ, ನೋಡದ. ಓ ಅಲ್ಲಕನ್ ಮಗ, ಹೆಂಗೋ 10,000 ಯಾರು ಕೊಡ್ತಿದ್ರು? ಸುಮ್ ಡ್ರಾ ಮಾಡ್ಕೊಬಿಟ್ರೆ ಆಯ್ಕಿಲ್ವಾ? ಸುಮ್ಮನೆ ಇದ್ರೆ ಸರಿ, ನೀನು ಸುಮ್ ಕುತ್ಕೊ ನೀನು. ಸರಿ ಸರಿ, ಹುಷಾರು ಹುಷಾರಾಗಾಡು. ಹ್ಞೂ, ಓ, ಎಷ್ಟು ಹಾಕಿದೆ, ಎಷ್ಟು ಹಾಕಿದೆ ಅಮ್ಮ? 20,000 ಹಾಕಿದೆ, ಬತ್ತು. ಅಯ್ಯೋ, ಅಲ್ಲಿಗೆ ಎಷ್ಟು 30,000 ಬಂದಂಗಾಯ್ತು. ಚಿನ್ನು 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 ಚಿನ್ನು, ಡ್ರಾ ಮಾಡ್ಬಿಡು ಚಿನ್ನು. 1 ಲಕ್ಷ ಎತ್ಕೊಬಿಡು ನಮ್ದ ನಮಗೆ. ಇಲ್ಲ, ಲಕ್ಷ 10,000 ಎತ್ಕೊ, 20,000 ಮಡಿಕೊಳ್ಳೋದ ಸಾಕು ಸಾಕು ಕಂಚಿನು. ನಿನ್ನಂಗಾದ್ರೆ ನಾವು ಬೆಂಗಳೂರಲ್ಲಿ ಬಂಗ್ಲೆ ತಗೊಳದ್ದೆ ಕಣಮ್ಮ. ಏ ನಿಂಗಡಿ ನೀನು ಸುಮ್ ಕುತ್ಕಮ್ಮ ನೀನು ಬಾಯಿ ಮುಚ್ಕೊಂಡು. ಅಯ್ಯೋ ಚಿನ್ನು, ನನ್ಗೆ ಹೆದ್ರಿಕೆ ಕಂಚಿನು. ಅಲ್ಲ ಕಂಚಿನು, 30,000 ಸಂಪಾದನೆ ಮಾಡಬೇಕು ಅಂದ್ರೆ ಎಷ್ಟು ದಿವಸ ಆದ ಚಿನ್ನು? ಅಲ್ಲ, 5 ನಿಮಿಷಕ್ಕೆ 30,000 ದುಡ್ಡು ಬತ್ತು, ತಿರ್ಗಾ ದಡ್ಡಿ ಹೆಂಗ್ ಆಡ್ತೀಯಲ್ಲ ಚಿನ್ನು ನೀನು? ಅಮ್ಮ, ಸುಮ್ನಿರೀಗ ನೀನು, ಸುಮ್ನಿರಮ್ಮ ನೀನು. ಓ, ಬರೀ ನಾನೇ ಸುಮ್ನಿರ್ತೀಯ, ಹೋಗವ. ಅಯ್ಯೋ ಸುಮ್ನಿರಮ್ಮ, ನಾನು ಹೇಳ್ತಲ್ಲ, ನಿನ್ಗೆ ಅರ್ಥ ಐತೆ ಅಲ್ವಾ? ನಿನ್ಗೆ ಏನು ಗೊತ್ತಾದ? ಸುಮ್ ಕುತ್ಕೊ ನೀನು ಒಳ್ಳೆ. ಸರಿ, ಹುಷಾರು ಕಣ್ಮಗ. ಓ, ಆಯ್ತು, ಎಷ್ಟಾಯ್ತು ಚಿನ್ನು? ಅಮ್ಮ, 40,000 ಬತ್ತು ಕಣಮ್ಮ, ಲಕ್ಷ 40,000. ಚಿನ್ನು, ನನ್ನ ಮಾತು ಕೇಳು ಚಿನ್ನು. ಚಿನ್ನು ಚಿನ್ನು ಚಿನ್ನು, ನಿಂದ ಅಮ್ಮಯ್ಯ. ಚಿನ್ನು, ಇದು ಮಾಡು ಚಿನ್ನು, ಪ್ಲೀಸ್ ಚಿನ್ನು. ಚಿನ್ನು, ಡ್ರಾ ಮಾಡು. ಹಾಂ, ಸುಮ್ ಕುತ್ಕೊ ನೀನು. ಏ, ಚಿನ್ನು, 40,000 ರೂಪಾಯಿಗಿಂತ ಬೇಕಾ ಇದೆ ಕಂಗಡಿಯವ ಡ್ರಾ ಮಾಡವ. ಏ ಸುಮ್ಮನಿರಮ್ಮ ನೀನು. ಸರಿ, ಜಾಸ್ತಿ ಹಾಕ್ಬೇಡ, 10,000 ಹಾಕು. ಹಾಂ. ಅಯ್ಯೋ, ಸೋತ್ಬಿಟ್ಟೆ ಕಣಮ್ಮ. ಹೋದ್ರು ಹೋಲಿ ಬಿಡು, 10,000 ಅಲ್ವಾ? ಹಾಂ ಅಮ್ಮ, ಅಯ್ಯೋ ಅಮ್ಮ, ಎಂಥ ಕೆಲಸ ಹೋಯ್ತಮ್ಮ. ಏನಾಯ್ತ್ಲೇ ಅಮ್ಮ? ನಾನು 10,000ಕ್ಕೆ 4 ಸೊನ್ನೆ ಹಾಕ ಬದ್ಲಿಗೆ 5 ಸೊನ್ನೆ ಹಾಕ್ಬಿಟ್ಟೆ. ಅಯ್ಯೋ, ನಿನ್ ತೊಡಗಲ್ ಬಾಯಲ್ಲಿ ಮುಣ್ಣಾಕ. ಅಯ್ಯೋ, ಎಂಥ ಕೆಲಸ ಮಾಡ್ದೆ ನೀನು? ಅಲ್ಲ, 1 ಲಕ್ಷ ಒಂದು ಆಟೋ ಕಳಿಸ್ಬಿಟ್ಟಲ್ನೇ. ಅಯ್ಯೋ, ಸಿಕ್ಕರೆ ಸುಮ್ಮನಿರಮ್ಮ. ನೀನೇ ನಿಂಗೆ ಅಡಿಯ ನೀನು ಇನ್ನೂ 40,000 ಇಲ್ವಾ? ಅದ್ರಲ್ಲಿ ಹೊಡ್ಕೊಂಡ್ರಾಯ್ತು. ಚಿನ್ನು, ನಿಂದು ಅಮ್ಮ ಯಾಕಂತ ಚಿನ್ನು, ಯಾಕೆ ಚಿನ್ನು ಹಿಂಗೆಲ್ಲ ಇದು ಮಾಡಿ ನೀನು? ಚಿನ್ನು, ಈ 1 ಲಕ್ಷ ಹೊಡಿಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ ಚಿನ್ನು. ಅಮ್ಮ, ಸುಮ್ಮನಿರು ನೀನು. ಏನು ಒತ್ತಿಲ್ ಕೂತ್ಕೊಂಡು ಗೊಳೋ ಅಂತ ಸಾಯ್ಬೇಡ ನೀನು. ನಿನ್ ಗೊಳೋ ಗೊಳೋ ಅಂದೊಂದೇ ಹಿಂಗಾಗಿರೋದು. ಓ ಥೂ, ಅಲ್ಲ ಕಂಚಿನು, ನಿನ್ಗೆ ಸ್ಕೂಲ್ಗೆ ಹೋಗಿಲ್ವಾ ನೀನು? ಓದಿಲ್ವಾ ನೀನು? ನಿನ್ಗೆ ಗೊತ್ತಿಲ್ವಾ? ನಿನಗೆ ಗೊತ್ತಿಲ್ವಾ ಹೇಳು? ಓದಿಲ್ವಾ ನೀನು? ಸ್ಕೂಲ್ಗೆ ಹೋಗಿಲ್ವಾ? ಸಾವಿರಕ್ಕೆ ಎಷ್ಟು ಸೊನ್ನೆ ಹಾಕ್ಬೇಕು, 1 ಲಕ್ಷಕ್ಕೆ ಎಷ್ಟು ಸೊನ್ನೆ ಹಾಕ್ಬೇಕು ಅಂತ ಗೊತ್ತಾಯ್ಕಿಲ್ಲ ನಿನಗೆ? ಇಂಥ ಕೆಲಸ ಬೇಡ್ದಲ್ಲ. ಥೂ, ನಮ್ಮ ಅಮ್ಮನ ಜಾಸ್ತಿ ಆಯ್ಕಿಲ್ಲ ಕಣಪ್ಪ. ಸುಮ್ಮನಿರಮ್ಮ. ಇದೇಕಮ್ಮ ಗೊಳೋ ಅಂದಿ ಹಿಂಗೆ ಹತ್ರ ಹಿಂಗೆ ಬರೋದು ಬರಕಿಲ್ಲ. ಹನಿಷ್ನಂಗೆ ಅಳ್ತಾ ಕೂತ್ಕತಿಯಲ್ಲ.
ನೋಡ್, ನಾನು ಅನಿಷ್ಟ ಅಲ್ಲ ನಾನು ಅನಿಷ್ಟ ಅಲ್ವಲೇ? ಇನ್ನೇನೋ ಅನಿಷ್ಟ ಅಲ್ದಾನೆ ಹಿಂಗೆ ಹತ್ಕೊಂಡ್ ಕೂತ್ಕೊಂಡ್ರೆ ಗೋಳು ಅನ್ಕ ಕೂತಿದ್ಯಲ್ಲ. ಏನಿದು ಪಾಸಿಟಿವ್ ಥಿಂಕಿಂಗ್ ಇರ್ಬೇಕನಮ್ಮ. ಏನೇ ಇದ್ರು ಸುಮ್ಮನಿರು. ನಾನು ಹೆಂಗಿದ ನೋಡ್ಬಿಟ್ಟು ಕಲ್ತ್ಕೊ. ಅಯ್ಯೋ, ನನಗೆ ಹೆದ್ರಿಕೆ ಕಣವ. ಇದ್ದಿದ್ದೆ 1 ಲಕ್ಷ ಖರ್ಚಿಗೆ ಅಂತ ಮಡಿಕೊಂಡಿದ್ದ ದುಡ್ಡು ಸಿಕ್ಕಿಲ್ಲ. ಇರೋ 40ರಲ್ಲಿ 1 ಲಕ್ಷ ಹೆಂಗಾರು ಮಾಡ್ಬಿಡು ಚಿನ್ನು. ತಲೆ ಕೆಡ್ಸ್ಕೊಬೇಡ, ಸುಮ್ಕಿರಮ್ಮ. ಹ್ಞೂ, ಹೊಸ ಯಾಕೋ. ಹ್ಞೂ, ಎಷ್ಟು ಹಾಕಿದ್ಯವ? 20,000 ಹಾಕಿವ್ನಿ. ನೀನು ಬಾಯಲ್ಲಿ ಮುಣ್ಣಾಕ. ಅಯ್ಯೋ, ಯಾಕವ 15,000 ಹಾಕೊಂಡು ಆಡಕ್ಕಾಯ್ತಿಲ್ವಾ? ಅಮ್ಮ, ಸುಮ್ ಕುತ್ಕೋ. ಹೋಗಿರೋದು 1 ಲಕ್ಷ ಅದ್ ಹೊಡಿಬೇಕು ಅಂದ್ರೆ 5,500 ಹಾಕ ಕೊಣ ಕೊಣ ಅನ್ನಕ್ಕದ. ಸುಮ್ನೀರು. ಹಬ್ಬ ಬತ್ತು ಕಣಮ್ಮ. ಹಬ್ಬ, ಎಷ್ಟಾಯ್ತು ಚಿನ್ನು? 60ಆಯ್ತು ಕಣಮ್ಮ. 40 ಇತ್ತಲ್ಲ, 20 ಹೊಡೆದ್ನಲ್ಲ, ಅಲ್ಲಿಗೆ 60ಆಯ್ತು. ಓ ಚಿನ್ನು, ಸ್ಟಾಪ್ ಮಾಡ್ಬಿಡು ಈಗ. ನಾಳೆಗೆ ಬೇಕಾದ್ರೆ ನೋಡಕ್ಕಾಯ್ತದೆ. ಇದೇನಮ್ಮ ದಡ್ಡಿ ಹೆಂಗ್ ಆಡ್ತೀಯಲ್ಲ? ಸರಿ ಬಿಡು ನೀನುವೆ. ಅಮ್ಮ, ಎದ್ದೋಗು, ಹೋಗಿ ನೀರು ಗೀರು ಕುಡ್ಕೊಬರೋಗು. ಹ್ಞೂ, ಸರಿ ಆಯ್ತು. ತಾಡು, ಅಮ್ಮ ಅಡುಗೆ ಮನೆಯಿಂದ ಇಲ್ಲಿಗೆ ಬರೋದಕ್ಕೆ ಅಮ್ಮನಿಗೆ ಸರ್ಪ್ರೈಸ್ ಕೊಡಬೇಕು. 60 ಕಟ್ಬಿಡದ. ಹಾಂ, ಅಯ್ಯೋ ಶಿವನೇ, ಅಮ್ಮ ಬಂದರೆ ಏನಂತ ಹೇಳನಪ್ಪ? ಒಂದೇ ಸತಿ 60 ಕಟ್ಬಿಟ್ಟು ಪಂಗನ ಹಾಕಬಿಟ್ನಲ್ಲ. ಅಯ್ಯೋ ದೇವ್ರೇ. ಚಿನ್ನು, ಎಷ್ಟು ಹೊಡೆದೆ? ಅಮ್ಮ, ಅಮ್ಮ, ನಾನು ನಿನ್ನ ಅಡುಗೆ ಮನೆಯಿಂದ ಇಲ್ಲಿಗೆ ಬರೋ ಹೊತ್ತಿಗೆ ಹೆಂಗಾರು ಮಾಡಿ 1 ಲಕ್ಷ ಮಾಡ್ಬಿಡೋದು ಅಂದ್ಬಿಟ್ಟು 60,000ನ ಕೊಟ್ಬಿಟ್ಟೆ, ಹೊಂಟೋಯ್ತು. ಅಯ್ಯೋ ಅಯ್ಯೋ, ನಿನ್ನ ಬಾಲಿ ಮುನ್ನಾಕ ಎಂತ ಕೆಲಸ ಮಾಡ್ಬಿಟ್ನೆ ನೀನು? ನಿನ್ನ ಕಣ್ಣಿಗೆ ಹೋಗ, ಕಣ್ಣಿಗೆ ಹೋಗ. ಎಂತ ಕೆಲಸ ಮಾಡ್ಬಿಟ್ಟ ಮನಾಲಿ ನೀನು? ಅಮ್ಮ, ಬೋಯ್ ಬಿಡಕನಮ್ಮ. ನಾನೇನು ಬೇಕು ಅಂತ ಮಾಡೋದ್ನ? ಡಬಲ್ ಆಗಿದ್ರೆ ನೀನು ಖುಷಿ ಪಡ್ತಿತ್ತಿಲ್ವಾ? ಈಗ ಯಾಕೆ ಹಿಂಗೆ ಅಳ್ತಾ ಸುಮ್ಮನಿರಮ್ಮ. ಅಯ್ಯೋ ದೇವ್ರೇ, ಇದ್ದಿದ್ದು 1 ಲಕ್ಷ ಈಗ ನೋಡ್ರೆ ಅದು ಇಲ್ದಂಗೆ ಆಯ್ತಲ್ಲ, ಏನವ ಮಾಡೋದು? ಅಮ್ಮ, ಸುಮ್ಮನಿರಮ್ಮ, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರು. ಅಮ್ಮ, ನೋಡು, ಒಂದಿವ್ಸ ಸೋಲ್ಬೋದು, ಒಂದ್ಸತಿ ಗೆಲ್ಬೋದು. ಈಗ ಸ್ಟಾರ್ಟಿಂಗ್ ಬಂದಿತ್ತಿಲ್ಲ 40,000. ಅಡ್ಗಲಿ ಡ್ರಾ ಮಾಡು, ಡ್ರಾ ಮಾಡು, ಡ್ರಾ ಮಾಡ್ಕೋತಾಗೆ ತಕೊಬಿಡೋದ, ದುಡ್ಡು ತಗೊಬಿಟ್ಟು ಮಡಿಕೊಳ್ಳೋದ ಅಂತ ಹೇಳ್ದೆ. ನೀನು 1.5 ಲಕ್ಷ, 1,30,000ನಾರು ಎತ್ಕೊಬಿಟ್ಟಿದ್ರೆ ಇನ್ನು 10,000ದಲ್ಲಿ ಬದ್ರು ಬರಲಿ ಹೋದ್ರು ಅಲ್ಲಿ ಅನ್ಬೋದಾಗಿತ್ತು. ಈಗ 1 ಲಕ್ಷ ದುಡ್ಡು ಹೋಗಿಸ್ತಲ್ಲೇ. ಅಮ್ಮ, ನೀನು ಇದು ಮಾಡ್ಕೊಬೇಡ ಬಿಡಮ್ಮ, ನಾಳೆಗೆ ಟ್ರೈ ಮಾಡೋಕ್ಕಾಯ್ತದ. ಇನ್ನೇನು ದುಡ್ಡಿದ್ದದಲ್ಲಿ? ಇದ್ದಿದ್ದೆ 1 ಲಕ್ಷ ದುಡ್ಡು. ಅಮ್ಮ, ಕಾರ್ ಏನು ಮಾಡಕ್ಕೆ? ಸುಮ್ಮನೆ ಗುಜ್ರಿ ಕಟ್ಟಿ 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 ಸಾಕಾಗದಲ್ಲ, ಅದನ್ನು ಮಾರ್ಬಿಡೋದ ಕಣಮ್ಮ. ಮಾರ್ಬಿಡ್ತಾಳೆ, ಮಾರ್ಬಿಡ್ತಾಳೆ. ಓ, ಎಷ್ಟು ಚೆನ್ನಾಗಿ ಹೇಳ್ತಿದ್ದಾಳೆ. ತಗೊಳಕ್ಕೆ ಎಷ್ಟು ಕಷ್ಟ ಹೇಳು. ಅಲ್ಲ, ಈಗ ಒತ್ತರ 1 ಲಕ್ಷಾಧಿಪತಿಗಳಾಗಿದೆ, ಇವತ್ತು ಭಿಕ್ಷಾಧಿಪತಿ ಆಗಿವಿ ಈಗ ಮಧ್ಯಾಹ್ನದೊತ್ತಿಗೆ. ತಿರ್ಗ ಕಾರ್ನು ಮಾರೋದಂತ ಎಲ್ಲೇ. ಅಮ್ಮ, ಏನು ಹಿಂಗೆ ಅಡಿಗೆ ನೀನು? ತೂ, ನೀನು ಕಟ್ಕೊಂಡು ಆಯ್ಕಿಲ್ಲ ನಾನು ಕಂಡಿದ್ದ ನಾನು. ಲತಾ ಹಂಗಾಡ್ತಾಳೆ ಹಿಂಗಾಡ್ತಾಳೆ ಅಂದ್ಬಿಟ್ಟು ಬಂದ್ಬಿಟ್ಟು ಹೇಳ್ಬಿಟ್ಟು ನೀನು. ಈಗ ಆಯಿತು, ಅದರಿಂದ ಉಪಯೋಗ ಅದೇ. ನೀನು ಹೇಳಂಗೆ ನಾನು ಹೊಸ ತಾಳ್ಮೆ ತಗೋಬೇಕಾಗಿತ್ತು ಅಷ್ಟೇ. ತಾಳ್ಮೆ ಇಲ್ದಂಗೆ ಅದ್ಗೆಟ್ಟು ಹೋದೆ ನಾನು. ಆಯಿತು, ಇದು ಕಾರೊಂದು ದುಡ್ಡಲ್ಲಿ ತಗೊಳಕ್ಕಾಯ್ತದೆ ಕಣಮ್ಮ.
ಕಾರ ಹೊಸ ಕಾರ್ನೇ ತಗೋಬೋದು ಬೇಕಾರೆ, ಅದನ್ನ ಮಾರ್ಬಿಡೋದ. ಹ್ಞೂ, ಜನಗಳೆಲ್ಲ ಆಡ್ಕೊಳ್ಳಿ ಅಂದ್ಬಿಟ್ಟು ನೀನು ಚೆನ್ನಾಗಂತೀಯ ಕಂಚಿನು. ಜನಗಳು ಹೊಸ ಆಡ್ಕೊಂಡಾರ ನಿಮ್ಮ ಅಜ್ಜಿಯವರೆಲ್ಲವ. ಕಾರ್ ತಂದು ವಾಲಾಡ್ತಿದ್ಲು, ಈಗ ನೋಡ್ರಿ ಹಿಂಗೆ ಆಯ್ತು ಅಂದ್ಬಿಟ್ಟು. ಬೆಳಕೊನವ, ಹಂಗೆಲ್ಲ ಅನ್ಸ್ಕೊಳಕ್ ನಂಗೆ ಇಷ್ಟ ಇಲ್ಲ ಅಮ್ಮ. ಯಾಕಂಗಂದರು ಸುಮ್ಮನಿರಮ್ಮ. ನಮ್ಮ ಕಷ್ಟಕ್ಕಿಂತ ಹೆಚ್ಚು ನಮಗೆ ಅವ್ರಂತಾರೆ ಇವ್ರಂತಾರೆ ಅಂತ ನಾವು ನಮ್ಮ ಜೀವನ ಹಾಳು ಮಾಡ್ಕೊಳಕ್ಕಾಗದ? ಹಂಗಂದಿಯಾ? ಈಗ ಸಡನ್ ಆಗಿ ತಗೋಬೇಕು ಅಂದ್ರೆ ಹೆಂಗ್ ತಕೊಂಡ, ಎಲ್ಲಿಗೆ ಮಾರದ್ ಮಗ? ಅಯ್ಯೋ ಅಮ್ಮ, ಮತ್ತೆ ಹೆಂಗ ಗುಜ್ರಿಗೆ ಬಿಟ್ಟಿವೆಲ್ಲ, ಅಲ್ಲೇ ಅವ್ರಿಗೆ ಕೊಟ್ಬಿಟ್ಟು ದುಡ್ಡು ಇಸ್ಕೊಬಾರ್ದ ಬಮ್ಮ. ಅಯ್ಯೋ, ಅವರು ಬೇಕಾ ಬಿಟ್ಟು ಕೇಳ್ತಾರೆ ಕಣವ, ಅಷ್ಟು ಅದೋಗದೆ ಇದೋಗದೆ ಅನ್ಕೊಂಡು. ಅಷ್ಟು ಬರ್ಲಿ, ಹೋಗಿರೋ ದುಡ್ಡನ್ನ ನಾವು ಸಂಪಾದನೆ ಮಾಡ್ಕೋಬೇಕು ಕಣಮ್ಮ, ಒಟ್ಟುರಿತದೆ. ನೀನು ಮಾಡ್ಕೊಂಡಿದ್ ಕೆಲಸ ಹೆಂಗೋ 40,000 ಬರೀತಾನೆ, ಯಾರನ್ನ ಹದ್ಗೆಡ್ಸ್ಕೊಂಡೆ. ಏನಿಲ್ಲ, ಸರಿ ಆಯ್ತದೆ ಬಮ್ಮ. ಇನ್ನೇನು ಮಾಡೋಕ್ಕಾಗದು? ಲಕ್ಷ ಹೋಗೋದೆಲ್ಲ ಒಟ್ಟುರಿತದೆ. 16 ಹೊಡ್ಕೊಂಡು ಸುಮ್ಮನೆ ಆಗ್ಬಿಡೋದ, ನಮಗೆ ಇಂಟು ಸವಾಸ್ಬೆ ಬೇಡ. ಸರಿ ಚಿನ್ನು, ಆಯಿತು, ಹೋಗ್ಬಿಟ್ಟು ಬರೋದ ನಡಿ. ಅಲ್ಲಿ ಕಾರ್ ಮಾರಾಕ್ಬಿಟ್ಟು ದುಡ್ಡು ತಕೊಂಬರೋದ. ಹ್ಞೂ, ಸರಿ ಸರಿ, ಆಯ್ತು. ಅಲ್ಲ ಕಣಮ್ಮ, ನಾವು ನೋಡ್ರು ಒಂದೇ ದಿವ್ಸಕ್ಕೆ ಹಿಂಗೆ ಕಳ್ಕೊಂಡು ನೋಡು, ಅವ್ರು ಎಷ್ಟು ಬುದ್ಧಿವಂತರು ಅಂದ್ಬಿಟ್ಟು ಶಾಪಿಂಗು ಗೀಪಿಂಗು ಅನ್ಕೊ ಮಜಾ ಮಾಡವ್ರೆ. ಅವ್ರು ನಿನ್ನಾಗ ಆತ್ರಗಟ್ಟಂಗೆ ಆಡಾರ. ಅವ್ನು ಗೋವಿಂದ ಎಷ್ಟೊತ್ತನ ಅಂಗಡಿಲೇ ಇರ್ತಾನೆ ಗೊತ್ತಾ? ಇವ ಆಂಟಿಗೆ ಫೋನ್ ತಂದು ಕೊಟ್ಟಿದ್ದಿಲ್ಲ, ಇವ ಅಣ್ಣನ ಇವ ಆಂಟಿ ಗತಿ ಏನು? ಅದೇನೋ ಕಾಣೆ ಕಣವ, ನನಗೂ ಗೊತ್ತಿಲ್ಲ. ಅದೇನೋ ಫೋನು ಮಾಡಿಲ್ಲ ಅವಳು. ಏನೋ ವಾಡಿಗಿಡ್ದಿದ್ದಾಳೆ ಹೆಂಗೋ. ಅವಳು ತವೇ ಒಂದು 20,000 ದುಡ್ಡು ಇಸ್ಕೊಳ್ಳೋದ ನಡಿ. ಹೋಗ್ಬಿಟ್ಟು ಮೊದಲು ಅವಳನ್ನ ಇಸ್ಕೊಂಡು ಕೇಳೋದ. 20,000 ಇಸ್ಕೊಂಡು ಆಡ್ಬಿಟ್ಟು ಅದ್ರಲ್ಲೆಲ್ಲ ಗೆದ್ರೆ ಹೆಂಗಾರು ಮಾಡಿ ಗೆತ್ಕೊಬಿಡೋದ. ಇಲ್ಲ ಅಂದ್ರೆ ಕಾರ್ ಮಾರಕ್ಕಾಯ್ತದೆ ಅಲ್ವಾ? ಉಂಕದ್ ನೋಡಿ ಅಮ್ಮ, ನೋಡಿ, ನೀನು ಮಾಡೋಕ್ಕಾಗದು ಅಮ್ಮ? ನೀನೇನು ಬೇಜಾರು ಮಾಡ್ಕೋಬೇಡ ಬಿಡಮ್ಮ, ನಾನು ಹೊಡ್ದು ಕೊಡ್ತೀನಿ. ಸರಿ ಆಯಿತು ನಡಿ. ಥೂ, 1 ಲಕ್ಷ ದುಡ್ಡಿತ್ತು ಅನ್ಕೊಂಡು ಆರಾಮಾಗಿದ್ದೆ ಕಣವ. ಲಕ್ಷಾಧಿಪತಿ ಆಗಿದ್ದಳು, ಒಂದೇ ಸತಿ ಭಿಕ್ಷಾಧಿಪತಿ ಆಗ್ಬಿಟ್ಟೆ. ಅಯ್ಯೋ ಬಾ, ಆಯಿತು. ಇದೇನು ಒಂದಿವ್ಸ ಬರ್ತದೆ ಹೋಯ್ತು, ತಲೆಗೆಡ್ಸ್ಕೊಬಾರ್ದು ಕಣವ. ಪಾಸಿಟಿವ್ನೆಸ್ ಇರಬೇಕು, ಪಾಸಿಟಿವ್ನೆಸ್ ಬೆಂಕಿಕ. ನಾನು ಹೇಳ್ದಂಗೆ ಕೇಳಿದ್ರೆ ನೀನು ಇಷ್ಟೆಲ್ಲ ಆಯ್ತಿತ್ತಿಲ್ಲ. ಅಲ್ಲ, ನೀನು ಸ್ಕೂಲ್ಗೆ ಹೋಗಿಲ್ವಾ? ಕಾಲೇಜ್ ಗಂಟ್ಲು ಓದ್ಸಕ್ ಕಳ್ಸೀನಿ, 1 ಲಕ್ಷಕ್ಕೆ ಎಷ್ಟು ಸೊನ್ನೆ ಅಂತ ಗೊತ್ತಿಲ್ವಾ? ಅದೇನು ಬುದ್ಧಿ ಕಲ್ತಿದೀಯೋ ಕಾಣೆ. ಮಿಸ್ ಆಗಿ ಟೆನ್ಷನ್ಗಂಗ ಹಾಕ್ಬಿಟ್ಟೆ ಕಣಮ್ಮ. ಸೊನ್ನೆಯಿಂದ ಏನೆಲ್ಲ ಹೆಚ್ಚು ಕಮ್ಮಿ ಆಯ್ತದ ನೋಡು. ನಡಿ ನಡಿ, ಒಳ್ಳೆ ದಡ್ಡ ಹೆಂಗ್ ಆಡುವೆ ನೀನು? ಹೋಗೋದಲ್ಲ ಆತ, ಯಾವ ಪರಿಸ್ಥಿತಿ ಆಗಿರೋದು ನೋಡದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.